Datta Benur Creations ಅವ್ರದ್ದು ಮ್ಯೂಸಿಯಂ ನೋಡಿ, ಯೂಟ್ಯೂಬರ್ ಮ್ಯೂಸಿಯಂ ಇದು.
ಬೆಡ್ಡವನಿಗೆ ಹೋಗ್ಬಿಟ್ಟು ಅಂದ, ಏನು ಅವನು ನಿನ್ನ ಪಕ್ಕದಲ್ಲಿರೋನು ಈ ಥರ ಎಲ್ಲ ಮಾಡ್ಕೊಂಡು ಕೂತಿರ್ತಾನೆ ಅಂತ. ಅವನು ಅವಾಗ ಹೇಳಿದ್ದು, ಅವ್ರಿಗೆ ಎಷ್ಟು ಬರುತ್ತೆ ಗೊತ್ತಾ ಅಂತ ತಂದಾಗ ಗೊತ್ತಿಲ್ಲ. ಅವಾಗ ನನಗೆ ಎರಡು ಲಕ್ಷ ಬರ್ತಿತ್ತು ಯೂಟ್ಯೂಬಲ್ಲಿ ಟೂ ತೌಸಂಡ್ ಸೆವೆಂಟೀನಲ್ಲೇ. ಫಸ್ಟ್ ನಾನೇ ಯೂಟ್ಯೂಬಲ್ಲಿ ಫ್ಲೈಯಿಂಗ್ ಕಾನ್ಸೆಪ್ಟ್ ಕಾರ್ ಅಂತ ಮಾಡಿರೋದು, ಅಂದರೆ ಟಾಯ್ದಲ್ಲಿ. ಈ ಥರ ಡಿಸೈನು ಯೂಟ್ಯೂಬಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಫಸ್ಟ್ ವೀಡಿಯೋನ ನಂದು ಯೂಟ್ಯೂಬಲ್ಲಿ ಕ್ಲಿಕ್ ಆಗಿರೋದು. ಇಲ್ಲಿಂದ ಜರ್ನಿ ನಂದು ಆ್ಯಕ್ಚುಲಿ. ಅದರಿಂದ ಏನು ಸ್ವಲ್ಪ ಸ್ವಲ್ಪ ದುಡ್ಡು ಬರೋಕ್ಕೆ ಶುರು ಮಾಡುತ್ತೆ. ಅವಾಗ ನಾನು ಚಿಕ್ಕ ಮೊಬೈಲ್ ತೊಗೊಂಡು ಕ್ಯಾ ಅಂದರೆ ಲ್ಯಾಪ್ಟಾಪ್ ಎಲ್ಲ ತೊಗೊಳಕ್ಕೆ ಶುರು ಮಾಡಿದೆ. ಈ ಕಾರಿಂದ ಒಂದು ಏಯ್ಟೀನ್ ಲ್ಯಾಕ್ ಬಂದಿದೆ. ಅದರಲ್ಲಿ ಒಂದು ಫಿಫ್ಟೀನ್ ಕೊಟ್ಟು ಗಾಡಿ ತೊಗೊಂಡೆ. ಅವರು ಯಾವಾಗ ಮಲ್ಕೊಳ್ತಾರೆ ಅನ್ನೋದನ್ನು ವೆಯ್ಟ್, ಅವ್ರದನ್ನ ಮೊಬೈಲ್ ತೊಗೊಂಡ್ಬಿಟ್ಟು one hour two hours video ಮಾಡಿ, ಮತ್ತು ಇನ್ಯಾರ್ದು ಲ್ಯಾಪ್ಟಾಪ್ ತೊಗೋಬೇಕು, ಅವ್ರದನ್ನ ಎಡಿಟ್ ಮಾಡಿ, ಅವ್ರದ್ದು ಯಾರ್ದು ಇಲ್ಲ ಅಂತಂದರೆ ಇಲ್ಲಿಂದ ಹೆಚ್ ಎಸ್ ಆರಿಂದ ಜಯನಗರ್ಗೆ ಸೈಕಲ್ ಮೇಲೆ ಹೋಗ್ಬಿಟ್ಟು ವೀಡಿಯೋ ಕೊಟ್ಬಿಟ್ಟು. ಸೊ ನನ್ನದು ಯಾವಾಗ ಅದು ವಾಯ್ಸ್ ಕ್ಯಾನ್ಸಲೇಷನ್ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ವಿತೌಟ್ ಫೇಸ್ಲೆಸ್ ವಿತ್ ವಾಯ್ಸ್ಲೆಸ್ ಅಂತ ಚಾಲು ಮಾಡ್ದೋ, ಅವಾಗ ಅದು ಗ್ಲೋಬಲ್ಗೆ ಹೋಗಕ್ಕೆ ಸಾಧ್ಯ ಆಯಿತು. ಬಟ್ ಇವಾಗ ಇಷ್ಟೆಲ್ಲ ಫಾಲೋವರ್ಸ್ ಇರೋದು ಕಾರಣನೇ ವಾಯ್ಸ್ಲೆಸ್ ವಿತ್ ಫೇಸ್ಲೆಸ್ಸಿಂದ. ಇದನ್ನೇ ಬಂದುಬಿಟ್ಟು ಏಯ್ಟಿ ಏಯ್ಟ್ ಮಿಲಿಯನ್ ಇವಾಗ ವ್ಯೂಸ್ ಬಂದಿರೋದು ಯೂಟ್ಯೂಬಲ್ಲಿ, ಹೈಯೆಸ್ಟ್ ವ್ಯೂಸ್. ನಾನು ಅವಾಗೆಲ್ಲ ಹುಡುಗಿ ನೋಡೋಕ್ಕೆಲ್ಲ ಎಲ್ಲಿ, ಈಗ ನಾನು ಯೂಟ್ಯೂಬ್ ಬಂದಾಗ ಎಲ್ಲಿ ವರ್ಕ್ ಮಾಡ್ತೀರ ಯೂಟ್ಯೂಬ್ ಅಂದ ತಕ್ಷಣ ಸುಮಾರು ಜನ ನನ್ನ ರೆವಿನ್ಯೂ ಕೇಳ್ತಿದ್ರು, ಇದು ಎಲ್ಲ ಹೆಂಗೆ ಬರುತ್ತೆ, ಏನು ಇವಾಗ ನೀವು ಪೆಪ್ಸಿನೋ ಏನೋ ಕುಡ್ದು ಬಿಸಾಕ್ತೀರಾ, ಕ್ಯಾಪ್ ತೊಗೊಳ್ತಿದ್ದೆ, ಇದನ್ನು ಅಷ್ಟೇ, ಇದನ್ನು ವೇಸ್ಟ್, ಇದು ಪೆಪ್ಸಿ ಟಿನ್ನು ಇದು.
ವಾವ್, ಎಷ್ಟು ಪ್ಲೇ ಬಟನ್ ಇದೆ ಎಲ್ಲೆಲ್ಲೋ ನೋಡಿದರೆ ಒಂದು ರೀತಿಯಾಗಿ ಇದು ಯೂಟ್ಯೂಬರ್ ಮ್ಯೂಸಿಯಂ.
ಸೊ
ದತ್ತ ಕ್ರಿಯೇ ದತ್ತ ಬೆನೂರ್ ಕ್ರಿಯೇಷನ್ಸ್ ಅವ್ರದ್ದು ಮ್ಯೂಸಿಯಂ ನೋಡಿ, ಯೂಟ್ಯೂಬರ್ ಮ್ಯೂಸಿಯಂ ಇದು ನೋಡಿ. ಎಲ್ಲರೂ ಮ್ಯೂಸಿಯಂ ಮಾಡ್ತಾರೆ, ನಮಗೆ ಯೂಟ್ಯೂಬರು ಕೂಡ ಮ್ಯೂಸಿಯಂ ಮಾಡಬಹುದು ಅನ್ನೋದಕ್ಕೆ ದತ್ತ ಬೇನೂರ್ ಅವರೇ ಸಾಕ್ಷಿ. ಪ್ರತಿಯೊಂದು ಫೋಟೋಸ್ ಬಗ್ಗೆನೂ ನೀವು ಹೇಳಬೇಕು.
ಹೌದು.
ಅದಕ್ಕೂ ಮುಂಚೆ ಓ ಪ್ಲೇ ಬಟನ್ ಗೋ ಎರಡು ಪ್ಲೇ ಬಟನ್, ಎರಡು ಗೋಲ್ಡನ್ ಪ್ಲೇ ಬಟನ್, ಒಂದು ಸಿಲ್ವರ್ ಪ್ಲೇ ಬಟನ್, ಡೈಮಂಡಾ?
ಸೊ ಹೌದು ಹೌದು, ಇಲ್ಲ ಇಲ್ಲ ಸಿಲ್ವರ್, ಎರಡು ಸಿಲ್ವರೇ ಅದು.
ಓಕೆ
ಸೊ ಫಸ್ಟು ಬಂದಿರೋದು ಸಿಲ್ವರು, ಆಮೇಲೆ ಬಂದಿರೋದು next gold play button.
Okay, champion ಇದೇ ಡಿಜಿಟಲ್ ಅಚೀವ್.
So ಇದು ನಮ್ಮ ಅಣ್ಣ ಇವಾಗ ಟ್ರೈನಿಂಗ್ ಕೊಡ್ತಾರಲ್ವಾ, ಡಿಜಿಟಲ್ ಅಂತಂದ್ಬಿಟ್ಟು, ಡಿಜಿಟಲ್ ಅಚೀವರ್ ಹಬ್ ಅಂತ, ಅದರಿಂದ ನನಗೆ ಅವಾರ್ಡ್ ಸಿಕ್ಕಿರೋದು. ಅಂದರೆ ಫಸ್ಟ್ ಅವ್ರ ಸ್ಟೂಡೆಂಟು, ಅಂದರೆ ನನ್ನ ಮೂರನೇ ಸ್ಟೂಡೆಂಟ್ಸು. ಸೊ ಇಲ್ಲಿ ಇಷ್ಟು ಟಾಪಲ್ಲಿ ರೀಚ್ ಆಗಿರೋದು.
ಓಕೆ, ಇವಾಗ ನೀವು ಹೇಳ್ತಾ ಇರಿ ನಿಮ್ಮ ಯೂಟ್ಯೂಬ್ ಜರ್ನಿ ಸ್ಟಾರ್ಟಿಂಗ್ ಯಾವ ವಿಡಿಯೋ ಹಾಕಿದ್ದು, ಎಷ್ಟನೇ ವರ್ಷ, ಏನು ಹೆಸರು ಇಟ್ಟಿದ್ರಿ ಸ್ಟಾರ್ಟಿಂಗು?
ನಾನು ಸೊ ನಂದು ಬಂದುಬಿಟ್ಟು ಇಲ್ಲಿ ನಾನು ಹೇಳ್ತಿದ್ದೀನಿ ನೋಡಿ, ಫಸ್ಟು ಪೇಪರ್ ಪ್ಲೇನ್ಗಳಿಂದನೇ ನಾನು ಶುರು ಮಾಡಿರೋದು.
ಓಕೆ, ಪೇಪರ್ ಆರ್ಟ್ ಅಂದರೆ ಏನು ಬ್ರದರ್?
ಸೊ ಇದು
ನಾವಿವಾಗ ಪೇಪರಲ್ಲಿ ಮಾಡ್ತೀವಲ್ಲ, ಅದಾ ಪೇಪರಲ್ಲಿ ಮಾಡಿ ಫ್ಲೈ ಮಾಡ್ತೀವಲ್ಲ, ಇವಾಗ ಕ್ಲಾಸ್ ರೂಮಲ್ಲಿ ಒಬ್ರಿಗೊಬ್ರಿಗೆ ರಾಕೆಟ್ ಬಿಡ್ತಾರಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದೌದೌದು. ಸೊ ಅದೇ ಥರ ಈ ಥರ ಡಿಸೈನು ಯೂಟ್ಯೂಬಲ್ಲಿ ಇರಲಿಲ್ಲ.
ಸೊ ಹಾಗಾಗಿ ಇದನ್ನು ನಾನು ಫಸ್ಟ್ ವೀಡಿಯೋನ ನಂದು ಯೂಟ್ಯೂಬಲ್ಲಿ ಕ್ಲಿಕ್ ಆಗಿರೋದು. ಇಲ್ಲಿಂದ ಜರ್ನಿ ನಂದು ಆ್ಯಕ್ಚುಲಿ. ಅದರಿಂದ ಏನು ಸ್ವಲ್ಪ ಸ್ವಲ್ಪ ದುಡ್ಡು ಬರೋಕ್ಕೆ ಶುರು ಮಾಡುತ್ತೆ. ಆವಾಗ ನಾನು ಚಿಕ್ಕ ಮೊಬೈಲ್ ತೊಗೊಂಡು ಕ್ಯಾ ಅಂದರೆ ಲ್ಯಾಪ್ಟಾಪ್ ಎಲ್ಲ ತೊಗೊಳಕ್ಕೆ ಶುರು ಮಾಡಿದೆ.
ಸ್ಟಾರ್ಟಿಂಗ್ ವಿಡಿಯೋ ಮಾಡೋದಕ್ಕೆ ಯಾವ ಫೋನ್ ಬಳಸಿದ್ರಿ?
ಅದೇ ಅದು ಯಾರ್ದೋ ಪಿ ಜಿಯಲ್ಲಿದ್ದವರು ಅವ್ರು ಮಲ್ಕೊಂಡಾಗ ನಾವು ನೈಟೆಲ್ಲ ಅವ್ರದ್ದು ಕ್ಯಾಮ್ರಾ ತೊಗೊಂಡು ಮಾಡ್ತಿದ್ದೆವು. ಅವಾಗೆಲ್ಲ ಕೊಡ್ತಿದ್ರು, ಯಾಕಂದರೆ ಮೊಬೈಲಲ್ಲಿ ಯಾರ್ದು ಪರ್ಸ್ನಲ್ ಡೇಟಾ ಇಟ್ಕೊಳ್ತಿರಲಿಲ್ಲ. ಇವಾಗ ಯಾರೂ ಮೊಬೈಲ್ ಕೊಡಲ್ಲ ಇವಾಗ ಕೇಳಿದ್ರೆ. ಸೊ ಅವರು ಯಾವಾಗ ಮಲ್ಕೊಳ್ತಾರೆ ಅನ್ನೋದನ್ನು ವೆಯ್ಟ್ ಮಾಡ್ತಿದ್ದೆ. ಯಾಕಂದ್ರೆ ನನ್ನ ಕೆಲಸ ಮುಗಿಸ್ಕೊಂಬಿಟ್ಟು ಅವರು ಹತ್ತು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗೋದು ಒಂದೊಂದು ಟೈಮು. ಅವ್ರದ್ದನ್ನು ಮೊಬೈಲ್ ತೊಗೊಂಬಿಟ್ಟು one hour two hours video ಮಾಡಿ, ಮತ್ತು ಇನ್ಯಾರ್ದು ಲ್ಯಾಪ್ಟಾಪ್ ತೊಗೋಬೇಕು, ಅವ್ರದ್ದನ್ನು ಎಡಿಟ್ ಮಾಡಿ, ಅವ್ರದ್ದು ಯಾರ್ದು ಇಲ್ಲ ಅಂತಂದರೆ ಇಲ್ಲಿಂದ ಹೆಚ್ ಎಸ್ ಆರಿಂದ ಜಯನಗರ್ಗೆ ಸೈಕಲ್ ಮೇಲೆ ಹೋಗ್ಬಿಟ್ಟು ವೀಡಿಯೋ ಕೊಟ್ಬಿಟ್ಟು ಬರಬೇಕು.
ಎಷ್ಟು ಎಷ್ಟು ದೂರ ಆಗೋದು?
Seven seven eight kilo seven eight kilometre ಆಗುತ್ತೆ ಅಪ್ ಆ್ಯಂಡ್ ಡೌನು.
ಸೈಕಲ್ ಓಡಿಸ್ತಾ ಇದ್ರಿ ನೀವು ಅವಾಗ?
ಹೌದು ಹೌದು, ಸಿಕ್ಸ್ಟೀನ್ ಕಿಲೋಮೀಟ್ರ್ ಅಂದ್ಕೊಳ್ಳಿ ಆಲ್ಮೋಸ್ಟ್ ಅಲ್ಲ.
ಸೈಕಲ್ ಓಡಿಸ್ತಾ ಇದ್ದಿದ್ದು ಹುಡುಗ ಇವತ್ತು B M W car. Wow, great. Rapid changes, rapid grow up in your life.
ಹೌದು. So ಅಲ್ಲಿಂದ ಇವಾಗ ಆರ್ ಸಿಗೆ ಬಂದುಬಿಟ್ಟು ಈಗ ಆ್ಯಕ್ಚುಲಿ ಹೇಳಬೇಕಂದ್ರೆ ರಿಯಲ್ ಏರ್ಕ್ರಾಫ್ಟು ಮಾಡಬೇಕಾಗಿತ್ತು. ಸೊ ಅದು ಒಂದು ನಾನಾ ರೀತಿ ಇಶ್ಯೂ ಇದೆ ಅದು ಮಾಡೋಕ್ಕೆ ಹೋದರೆ. ಸೊ ಹಾಗಾಗಿ ಅಲ್ಲೇ ಸ್ಟಾಪ್ ಮಾಡಿದ್ದಾಯ್ತು ಇವಾಗ.
ಏನು ಹೆಸರಿಟ್ರಿ ಸ್ಟಾರ್ಟಿಂಗು ನಿಮ್ಮ ಯೂಟ್ಯೂಬ್ ಚಾನಲ್ಗೆ? ಯಾವ ಹೆಸರಿಟ್ರಿ?
ನನ್ನ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಇರೋದು ದತ್ತ ಬೆನೂರ್ ಕ್ರಿಯೇಷನ್. ಅಂದರೆ ನನ್ನ ಹೆಸರದೇನೆ ಒಂದು ಇಟ್ಟಿದ್ದೆ ಇಟ್ಟಿದ್ದೆ ದತ್ತ ಬೆನೂರ್ ಕ್ರಿಯೇಷನ್ ಅಂತಂದ್ಬಿಟ್ಟು. ಅದರಲ್ಲೇ ವೀಡಿಯೋಗಳು ಹಾಕ್ತಿದ್ದೆ. ಫಸ್ಟು ನನ್ನ ಚಾನಲ್ ಇದೆ, ನಾನು ಹೇಳಿರ್ ಹೇಳಿದ್ರ ಪ್ರಕಾರ ಟೂ ತೌಸಂಡ್ ಫೋರ್ಟೀನಲ್ಲಿ ಕ್ರಿಯೇಟ್ ಮಾಡಿದ್ದು. ಬಟ್ ಇದರಲ್ಲಿ ತುಂಬ ಮಿಸ್ಟೇಕ್ ಆಗಿತ್ತು, ಯಾಕಂದರೆ ನಮ್ಗೆ ಅಷ್ಟು ಸಪೋರ್ಟ್ ಇರಲಿಲ್ಲ, ಆಮೇಲೆ ನಮಗೂ ಐಡಿಯಾ ಇರಲಿಲ್ಲ ಯಾವ ಬ್ರೈಟಲ್ಲಿ ಕೆಲ ಏನೋ ವೀಡಿಯೋ ಮಾಡಬೇಕು, ಆಮೇಲೆ ಕ್ವಾಲಿಟಿ ಯಾವ ಥರ ಇರಬೇಕು, ಹೈ ಕ್ವಾಲಿಟಿ.
ಕ್ವಾಲಿಟಿ, ರೆಸಲ್ಯೂಷನ್ನು
ಹಾಂ, ಸೊ ಹೀಗಾಗಿ ನೀವು ನಂಬೋದಿಲ್ಲ, ಆ್ಯಕ್ಚುಲಿ ಒನ್ ಆ್ಯಂಡ್ ಹಾಫ್ ಇಯರಲ್ಲಿ ಫೋರ್ ಫಿಫ್ಟಿ ವೀಡಿಯೋನ ಡಿಲೀಟ್ ಮಾಡಿರೋದು ನಾನು. ಆಮೇಲೆ ಯಾಕಂದರೆ ಅದು ಅನ್ಪ್ಲ್ಯಾನ್ಡ್ ಅಂತ ಮಾಡಿದ್ದೆವು, ಅಂದರೆ ಸುಮ್ಮನೆ ಏನೋ ಮಾಡಬೇಕಂತ ಮಾಡ್ತಿದ್ದೆವು ಅಷ್ಟೇ.
ಯಾಕೆ?
ಬಟ್ ಯಾವಾಗ ಅದು ಒಂದೂವರೆ ವರ್ಷ ಆದ ತಕ್ಷಣ ಒಂದಿಷ್ಟು ಐಡಿಯಾ ಬರೋಕ್ಕೆ ಶುರು ಮಾಡ್ತಲ್ಲ, ಅಲ್ಲಿಂದನೇ ಪಿಕಪ್ ಆಗಿರುತ್ತೆ ಹೇಳ್ಬೇಕಂದ್ರೆ. ಸೊ
ಓಕೆ, ಅಂದರೆ ನೀವು ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ರೆ ಸುಮ್ಮನೆ ಪ್ಲೈನ್ ವೀಡಿಯೋಸ ಯಾವ ರೀತಿ ಎಡಿಟಿಂಗ್ ಎಲ್ಲ ಹೇಗೆ ಮಾಡ್ತಾ ಇದ್ರಿ?
ಹಾಂ, ಸೊ ಫಸ್ಟು ನಾನು ಸೊ ಫಸ್ಟು ನಾನು ಕನ್ನಡದಲ್ಲೇ ಶುರು ಮಾಡಿದ್ದು. ಅದು ಏನಾಯಿತು ಅಂತಂದರೆ, ಪಿ ಜಿಯಲ್ಲಿದ್ದಾಗ ತುಂಬ ಜನ ಓಡಾಡ್ತಿರ್ತಾರೆ. ಓಡಾಡಬೇಕಂದ್ರೆ ಅದು ವಾಯ್ಸ್ ಕ್ಯಾನ್ಸಲೇಷನ್ ಮಾಡೋದು ತುಂಬಾ ಕಷ್ಟ. ಸೊ ಹಾಗಾಗಿ ಏನಾಗೋಯ್ತು, ಇದನ್ನು ಆಗೋದಿಲ್ಲ ಅಂಥೇಳಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಯೂಸ್ ಶುರು ಮಾಡಿದೆ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡಿದ್ದಕ್ಕೆ ನಾನು ಗ್ಲೋಬಲಲ್ಲಿ ಚಾನಲ್ ಬಂತು. ಇಲ್ಲ ಅಂದಿರ ನಾನು ಕನ್ನಡದಲ್ಲಿ ಮಾಡಿದ್ದೆ ಅಂತಂದರೆ ಬರೀ ಕರ್ನಾಟಕದಲ್ಲಿ ಅಂತ ಓಡ್ತಿತ್ತದು.
ಓಕೆ.
ಸೊ ನನ್ನದು ಯಾವಾಗ ಅದು ವಾಯ್ಸ್ ಕ್ಯಾನ್ಸಲೇಷನ್ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ವಿತೌಟ್ ಫೇಸ್ಲೆಸ್ ವಿತ್ ವಾಯ್ಸ್ಲೆಸ್ ಅಂತ ಚಾಲು ಮಾಡ್ದೋ, ಆವಾಗ ಅದು ಗ್ಲೋಬಲ್ಗೆ ಹೋಗಕ್ಕೆ ಸಾಧ್ಯ ಆಯಿತು. ಬಟ್ ಇವಾಗ ಇಷ್ಟೆಲ್ಲ ಫಾಲೋವರ್ಸ್ ಇರೋದು ಕಾರಣನೇ ವಾಯ್ಸ್ಲೆಸ್ ವಿತ್ ಫೇಸ್ಲೆಸ್ಸಿಂದ. ಅಂದರೆ ಫೇಸ್ ಇದ್ದರೂ ಓಕೆ, ಬಟ್ ವಾಯ್ಸ್ಲೆಸ್ ಅಂದರೆ ಒಂದು ನಾನು ಇಂಗ್ಲೀಷಲ್ಲಿ ಮಾತಾಡಬೇಕಾಗಿತ್ತು, ನನಗೆ ಇಂಗ್ಲೀಷ್ ಬರ್ತಾ ಇರಲಿಲ್ಲ.
ಇನ್ನು ಆಪ್ಷನ್ ಏನೂ ಇಲ್ಲ, ಮ್ಯೂಸಿಕ್ ಹಾಕ್ಕೋಬೇಕು.
ಓಕೆ.
ಸೊ ಇಲ್ಲಿವರೆಗೂ ಬರೀ ಮ್ಯೂಸಿಕ್ಕಿಂದನೇ ಬಂದಿರೋದು, ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್.
ಏ ಓ ಗ್ರೇಟ್. ಹಾಗಾದ್ರೆ ಮ್ಯೂಸಿಕ್ ಏನು ಕಾಪಿರೈಟ್ಸ್ ಬರಲ್ವಾ? ಏನೋ ಪರ್ಚೇಸ್ ಮಾಡಿದ್ರಾ ಮ್ಯೂಸಿಕ್ ಎಲ್ಲ ಹೇಗೆ ಏನು?
ಇಲ್ಲ ಇಲ್ಲ, ಆ್ಯಕ್ಚುಲಿ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಎಲ್ಲ ಫ್ರೀಯಾಗಿರುತ್ತೆ, ಸೊ ಅದನ್ನು ಯೂಸ್ ಮಾಡ್ಬೋದು.
ಒಂದು ಫಸ್ಟ್ ವಿಡಿಯೋ ಹಾಕಿದ್ರಿ, ಎಷ್ಟು ವ್ಯೂಸ್ ಬಂತು, ಏನಾಯಿತು?
ಹ್ಞೂ ಇಲ್ಲ, ಅದು ಆ್ಯಕ್ಚುಲಿ ನಮಗೆ ಆಲ್ಮೋಸ್ಟ್ ಸೇಮ್ ಪೇಪರ್ ಪ್ಲೇನ್ಗಳೇ ಮಾಡ್ತಿದ್ದೆ.
ಯಾವ ವಿಡಿಯೋ ಹಾಕಿದ್ದು ಫಸ್ಟು? ಅಷ್ಟೇ.
ತುಂಬ ಪೇಪರ್ ಪ್ಲೇನ್ ಮಾಡಿದ್ದೆ ಮುಂಚೆ ಎಲ್ಲ.
ಓಕೆ, ಎಡಿಟಿಂಗ್ಗೆ ಎಷ್ಟು ಟೈಮ್ ಹಿಡಿತಾ ಇತ್ತು
ಅವಾಗೆಲ್ಲ ಅಷ್ಟೊಂದು ಎಡಿಟಿಂಗ್ ಹಿಡೀತಾ ಇರಲಿಲ್ಲ, ಅವಾಗ ಕಡಿಮೆ ಆಗ್ತಿತ್ತು. ಯಾವಾಗ ನಮಗೊಂದು ಓನ್ ಐಡಿಯಾ ಅಂತೇಳಿ ಬಂತೋ ಆವಾಗ ಫೋರ್ ಟು ಫೈವ್ ಅವರ್ಸ್ ನಾನು ಎಡಿಟಿಂಗಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ.
ಮುಂಚೆ? ಯಾವ ಸಾಫ್ಟ್ವೇರ್ ಯೂಸ್ ಮಾಡ್ತಾ ಇದ್ರಿ ನಿಮಗೆ ಗೊತ್ತಿಲ್ಲದಿರುತ್ತೆ?
ಯಾಕಂದರೆ ವಿಡಿಯೋ ವಿಡಿಯೋ ಪ್ಯಾಡ್ ಅದೇ ಇವಾಗಲೂ ಅದನ್ನೇ ಯೂಸ್ ಮಾಡ್ತಾಯಿರೋದು. ವಿಡಿಯೋ ಪ್ಯಾಡ್ ಮುಂಚೆನೂ ಅದನ್ನೇ ಯೂಸ್ ಮಾಡ್ತಿರೋದು. ಅದು ತುಂಬ ಬೇಸಿಕ್ ಪ್ಯಾಡು. ಯೂಟ್ಯೂಬಲ್ಲಿ ಯಾವ ವಿಡಿಯೋ ಪ್ಯಾಡು ಎಷ್ಟು ಗ್ರಾಫಿಕ್ಸ್ ಎಲ್ಲ ಮಾಡ್ತೇವೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ಲ. ಈ ಕಂಟೆಂಟ್ ಅನ್ನೋದು ಯೂಟ್ಯೂಬಲ್ಲಿ ಹೊಸದಿದೆ ಅಂತಂದರೆ ನಿಮ್ಮ ವಿಡಿಯೋ ಕ್ಲಾರಿಟಿ ಚೆನ್ನಾಗಿಲ್ಲ ಅಂದ್ರೂ ವ್ಯೂಸ್ ಬರುತ್ತೆ. ಅದಕ್ಕೆ ಕಂಟೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ, ಒಂದೂವರೆ ವರ್ಷ ಹಾಗಾದರೆ ಎಲ್ಲ ವಿಡಿಯೋಸು ಡಿಲೀಟ್ ಆಯಿತು ನಿಮ್ಮದು?
ಸೊ ಇಲ್ಲ, ಎಲ್ಲ ಅಂತೇನಿಲ್ಲ. ಅದರಲ್ಲಿ ಒಂದು ಫೈವ್ ಹಂಡ್ರೆಡ್ ಮಾಡಿದ್ದೆ, ಒಂದು ಅಂದ್ಕೊಳ್ಳಿ ಒಂದು ಫೋರ್ ಫಿಫ್ಟಿ ವೀಡಿಯೋಸನ್ನು ಡಿಲೀಟ್ ಮಾಡಿರೋದು, ಫಿಫ್ಟಿ ಇಟ್ಕೊಂಡೆ. ಸೊ ಹಾಂ,
ಒಂದೇ ಚಾನಲ್ ಇಟ್ಕೊಂಡಿದ್ರಿ. ಎಷ್ಟು ಸಬ್ಸ್ಕ್ರೈಬರ್ ಆದರು ಒಂದೂವರೆ ವರ್ಷ? ಯಾವಾಗ ಮಾನಿಟೈಸೇಷನ್ ಆಗಿದ್ದು ನಿಮ್ಮದು?
ಇಲ್ಲ, ಅವಾಗೆಲ್ಲ ಕಂಡೀಷನ್ ಅಂತ ಏನಿರಲಿಲ್ಲ, ಸ್ಟಾರ್ಟಿಂಗೇ ಮಾನಿಟೈಸೇಷನ್ ಆಗ್ತಿತ್ತು. ಸೊ ಸೆವೆಂಟೀನ್ಗೆ ಏಯ್ಟೀನ್ಗೆ ಬಂದ ತಕ್ಷಣ ಟರ್ಮ್ಸ್ ಆ್ಯಂಡ್ ಕಂಡೀಷನು ಅಲ್ಲಿಂದ ಶುರುವಾಗಿರೋದು. ಸೊ ನಮಗೆಲ್ಲ ಸ್ಟಾರ್ಟಿಂಗಿಂದನೇ ಇತ್ತದು ಹೇಳಬೇಕಂದ್ರೆ.
ನಿಮ್ಗೆ ಫಸ್ಟ್ ಯೂಟ್ಯೂಬಲ್ಲಿ ದುಡ್ಡು ಬಂದಿದ್ದೆ ಅವಾಗ? ವರ್ಕ್ ಮಾಡ್ತಲೇ ಇದ್ರಿ, ವರ್ಕ್ ಏನು ಬಿಡ್ನಿಲ್ಲ ನೀವು?
ಒಂದು ಇಲ್ಲ ಇಲ್ಲ ವರ್ಕ್ ಬಿಟ್ಟಿಲ್ಲ. ಒಂದು ಏಳೇನು ಎಂಟು ತಿಂಗ್ಳು ಏಳು ತಿಂಗಳಾಯಿತು. ಸೊ ಫಸ್ಟು ದುಡ್ಡು ಬರೋಕ್ಕೆ ಏಳು ತಿಂಗಳಾಗಿದೆ.
ಎಷ್ಟು ಕಂಟೆಂಟ್ ಹಾಕಿದ್ರಿ?
ಆವಾಗ ಒಂದೇನಿಲ್ಲ ಅಂದ್ರೆ ಫೋ ಟೂ ತ್ರೀ ಹಂಡ್ರೆಡ್ ಅದು ವೀಡಿಯೋ ಹಾಕಿರ್ಬೇಕೇನೋ.
ತ್ರೀ ಹಂಡ್ರೆಡ್ ಅಂದರೆ ನಿಮ್ಮ ಹತ್ರ ಮೊಬೈಲ್ ಇದು ವಿಡಿಯೋ ಕ್ಯಾಮ್ರಾ ಇಲ್ದಲೇ ಬೇರೆಯವ್ರದ್ದು ಇಸ್ಕೊಂಡು ರಾತ್ರಿ ಟೈಮೆಲ್ಲ ಮಾಡಿ.
ಹಾಂ, ಹೌದೌದು ಹೌದೌದು ಹ್ಞೂ ಹೌದೌದು ಹಾಂ. ಅವಾಗಂದರೆ ಒಂದು ಕುತ್ಕೊಂಡ್ರೆ ಒಂದೊಂದು ಟೈಮಲ್ಲಿ ಒಂದು ಎರಡೆರಡು ವೀಡಿಯೋ ಮಾಡ್ತಿದ್ದೆ.
ಓ ಗ್ರೇಟ್.
ಸಂಡೇ ಯಾರಾದರೂ ಫ್ರೀ ಆಗಿದ್ದರೆ ಅವ್ರದ್ದು ಮೊಬೈಲ್ ತೊಗೊಳ್ತಿದ್ದೆ. ಸೊ ಆ ಥರ.
ಅವರೆಲ್ಲ ಏನು ಚಿಕ್ಕ ಮಗು ಥರ ಏನೇನೋ ಮಾಡ್ತಾ ಇದ್ದಿಲ್ಲ ಅಂತ ಯಾರು ಏನು ಕಿಂಡಲ್ ಮಾಡ್ತಾರಿಲ್ಲ ಪಿ ಜಿಲೆಲ್ಲ?
ಓ, ತುಂಬ ಜನ ಅಂದಿದ್ರೆ ತುಂಬ ಜನ ಅಂತಿದ್ರು. ಅಂದರೆ ಈಗ ಒಂದು ಎಜುಕೇಷನ್ ಮುಗಿಸ್ಕೊಂಡು, ಇಲ್ಲ ಎಜುಕೇಷನ್ಗೆ ಅಂತೇಳಿ ಬೆಂಗಳೂರು ಬಂದಿರ್ತಾರೆ, ಇಲ್ಲ ಜಾಬ್ಗಂತ ಬಂದಿರ್ತಾರೆ, ಅವರೆಲ್ಲ ಬರೋರು. ನಾನು ಯಾಕಂದರೆ ಬಾಲ್ಕನಿಯಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಅವರೆಲ್ಲ ಬಂದುಬಿಟ್ಟು ತುಂಬ ಜನ ನನಗೆ ಯಾವ ಥರ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಮಾತಾಡೋದು, ಏನು ನೀವು ಮಾಡೋಕ್ಕೆ ಕೆಲಸ ಇಲ್ವಾ, ಏನೋ ಚಿಕ್ಕ ಮಕ್ಳ ಆಟ ಎಲ್ಲ ಮಾಡ್ತಿರ್ತಾನೆ ಇವನು ಅಂತಂದು. ನೀವು ನಂಬೋದಿಲ್ಲ, ಒಂದು ಹುಡುಗ ಇಂಜಿನಿಯರಿಂಗ್ ಮುಗಿಸ್ಕೊಂಬಂದಿದ್ದ. ಅವನು ಬಂದುಬಿಟ್ಟು ನಾನು ಬೆಳಿಗ್ಗೆ ನಂದು ಆರು ಗಂಟೆಗೆ ನಾನು ವರ್ಕ್ ಶುರು ಮಾಡ್ತಿದ್ದೆ. ಅವಾಗ ಬಂದುಬಿಟ್ಟು ನೀನೇನು ಓದಿ ಅಂತ ಕೇಳ್ದೆ. ನಾನು ಹೇಳಿದೆ ಈ ಥರ ಅಂತಂದ್ಬಿಟ್ಟು, ಫೇಲು ಅಂತಂದು. ಎಲ್ಲರೂ ಕೆಲ್ಸಕ್ಕೆ ಹೋಗೋದಲ್ವ, ಒಳ್ಳೆ ಸಂಬಳ ಬರೋದೊಂದು ಐದಾರು ಸಾವಿರ ಅಂತಂದ್ಬಿಟ್ಟು ಹಿಂಗೆಲ್ಲ ಅಂತಿದ್ದವನು. ಆಮೇಲೆ ಹ್ಞೂ ಸರಿನಪ್ಪ ಓಕೆ ಅಂತಂದ್ಬಿಟ್ಟು ಅವನು ನನ್ನ ಪಕ್ಕದ ಬೆಡ್ಡವನಿಗೆ ಹೋಗ್ಬಿಟ್ಟು ಅಂದ, ಏನು ಅವನು ನಿನ್ನ ಪಕ್ಕದಲ್ಲಿರೋನು ಈ ಥರ ಎಲ್ಲ ಮಾಡ್ಕೊಂಡು ಕೂತಿರ್ತಾನೆ ಅಂತ. ಅವನು ಅವಾಗ ಹೇಳಿದ್ದು, ಅವ್ರಿಗೆ ಎಷ್ಟು ಬರುತ್ತೆ ಗೊತ್ತಾ ಅಂತ ತಂದಾಗ ಗೊತ್ತಿಲ್ಲ. ಅವಾಗ ನನಗೆ ಎರಡು ಲಕ್ಷ ಬರ್ತಿತ್ತು ಯೂಟ್ಯೂಬಲ್ಲಿ ಟೂ ತೌಸಂಡ್ ಸೆವೆಂಟೀನಲ್ಲೇ.
ಜೀವ ಜಲ್ ಅಂತದೆ ನನಗೆ ಇವಾಗ. ಟೂ ತೌಸಂಡ್ ಸೆವೆಂಟೀನಲ್ಲೇ ತಿಂಗಳಿಗೆ ಎರಡು ಲಕ್ಷ.
ಹೌದು. ಸೊ ಅವಾಗಲೇ ಇಮ್ಮಿಡಿಯೇಟ್ ಪಿಕಪ್ ಆಗಿರೋದು ತ್ರೀ ಮಂತ್ಸಲ್ಲಿ ನನಗೆ.
ಎಷ್ಟು ವಿಡಿಯೋಸ್ ಹಾಕಿದ್ರಿ ನೀವು ಪರ್ ಮಂತು?
ಇಲ್ಲ ಇಲ್ಲ, ಅವಾಗ ವೀಡಿಯೋ ಜಸ್ಟ್ ಸ್ಟಾರ್ಟ್ ಮಾಡಿದ್ದೆ.
ಹ್ಞೂ
ಸೊ ಸ್ಟಾರ್ಟ್ ಮಾಡ್ತಿದ್ದಂಗೆ ವ್ಯೂಸ್ ಎಲ್ಲ ತುಂಬ ಇಂಪ್ರೂವ್ ಇತ್ತು ಅವಾಗ ಹೇಳಬೇಕಂದ್ರೆ.
ಓಕೆ.
ಆವಾಗ ಈ ನನ್ಗೆ ಗೊತ್ತಿರೋ ಹುಡುಗ ಹೇಳಿದ ತಕ್ಷಣ ಅವ್ನು ನನ್ನ ಮುಂದೆನೇ ಬರ್ತಾನೆ ಇರಲಿಲ್ಲ ಆಮೇಲೆ. ಇದನ್ನು ಕೂಡ ಅಷ್ಟೇ.
ನಾನು ಇಪ್ಪತ್ತು ಸಾವಿರಕ್ಕೆ ಮೂವತ್ತು ಸಾವಿರ ರೂಪಾಯಿಗೆ ಆಗ್ಲೆಲ್ಲ ದುಡಿತೀನಿ, ಇವ್ರು ನೋಡಿದ್ರೆ ಎರಡು ಲಕ್ಷ ಮಾರಿಯ ತಿಂಗಳಿಗೆ, ಯಾ I A S ಆಫೀಸರ್ಗೂ ಸಿಗಲ್ವಲ್ಲ ಅಂತ ಶಾಕ್ ಆಗೋಗಿದ್ದೆ ಆವಾಗ ಟೂ ತೌಸಂಡ್
ಹೌದು, ಟು ಸೆವೆಂಟೀನ್ ಸ್ಟಾರ್ಟಿಂಗಲ್ಲಿ ಜನವರಿಯಲ್ಲೆಲ್ಲ.
ಓಕೆ, ಅಂದರೆ ನಿಮ್ದು ಸ್ಟಾರ್ಟಿಂಗ್ ಚಾನಲ್ ಮಾಡಿನೇ ಪಿಕಪ್ ಆಗೋಯ್ತು.
ಇಲ್ಲ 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 ಸೊ ಫೋ ಟೂ ತೌಸಂಡ್ ಫೋರ್ಟೀನಲ್ಲಿ ನಾನು ದತ್ತ ಬೆನೂರ್ ಕ್ರಿಯೇಷನ್ ಮಾಡಿದ್ದು. ಟೂ ತೌಸಂಡ್ ಸಿಕ್ಸ್ಟೀನ್ ಇಯರ್ ಎಂಡಲ್ಲಿ make your own creation ಅಂದರೆ ನನಗೆ ನಾಲೆಡ್ಜ್ ಬಂದ ತಕ್ಷಣ ನಾನು ನಮ್ಮ ಅಣ್ಣ ಹೇಳ್ದೆ, ಆ್ಯಕ್ಚುಲಿ ನಾನು ಫುಲ್ ಟೈಮ್ ಹೋಗ್ತೀನಿ ಯೂಟ್ಯೂಬಿಗೆ ಅಂದ ತಕ್ಷಣ ನಮ್ಮ ಅಣ್ಣನೇ ಹೇಳ್ಕೊಟ್ಟವರು ನನಗೆ ತುಂಬ ಟೈಮ್ ಹೇಳಿದ್ರು, ಬೇಡ ಬೇಡ ಫುಲ್ ಟೈಮ್ ಬೇಡ, ನೀನು ಇದನ್ನು ಯೂಟ್ಯೂಬ್ ಪಾರ್ಟ್ ಟೈಮೇ ಮಾಡು, ಅದು ಫುಲ್ ಟೈಮ್ ಮಾಡಿದೆ. ಯಾಕಂದರೆ ಈಗ ನಮ್ಮ ಅಣ್ಣ ತುಂಬ ನೋಡಿದ್ದಾನೆ, ಅಲ್ಲೆಲ್ಲೆಲ್ಲ ಒಂದು ಆರು ತಿಂಗಳು ಕೆಲಸ ಮಾಡ್ತೇವೆ ಬಿಟ್ಬಿಡ್ತೇವೆ, ಎರಡು ವರ್ಷ ಮಾಡ್ತೇವೆ ಬಿಟ್ಬಿಡ್ತೇವೆ. ಅವರು ಏನು ಅನ್ಕೊಂಡಿರು, ಇವನು ಇದನ್ನು ಇದೇನು ಸಾರಿ ಇದನ್ನು ಯೂಟ್ಯೂಬ್ ಇದೇ ಥರ ಮಾಡ್ತಾನೆ ಅಂಥೇಳಿ ಅವ್ರು ಬಿಡಲಿಲ್ಲ. ಆಮೇಲೆ ಆ ಟೈಮಲ್ಲಿ ನನಗೆ ಮದುವೆಗೆ ಅಂತೇಳಿ ಹುಡುಗಿನ ಹುಡುಕ್ತಿದ್ರು. ನಿನಗೆ ಬಜಾಜ್ ಶೋರೂಮ್ ಅಂದರೆ ಯಾರು ನಂಬ್ತಾರೆ, ಯೂಟ್ಯೂಬ್ ಅಂದರೆ ಯಾರು ನನ್ನ ಮಕ್ಕಳು ನಂಬಲ್ಲ, ನೀನು ಯೂಟ್ಯೂಬ್ ಅನ್ನೋದು ಹೋಗಬೇಡ, ಅದು ಯಾರಿಗೆ ಗೊತ್ತಾಗಲ್ಲ ತಂದರು. ಬಟ್ ಅವಾಗೆಲ್ಲ ಹುಡುಗಿ ನೋಡೋಕ್ಕೆಲ್ಲ ಎಲ್ಲಿ, ಈಗ ನಾನು ಯೂಟ್ಯೂಬ್ ಬಂದಾಗ ಎಲ್ಲಿ ವರ್ಕ್ ಮಾಡ್ತೀರ ಯೂಟ್ಯೂಬ್ ಅಂದ ತಕ್ಷಣ ಸುಮಾರು ಜನ ನನ್ನ ರೆವಿನ್ಯೂ ಕೇಳ್ತಿದ್ರು, ಇದು ಎಲ್ಲ ಹೆಂಗೆ ಬರುತ್ತೆ ಏನು ಅಂತ ಅಂದ್ಬಿಟ್ಟು.
ನಿಜನಾ ಸುಳ್ಳ, ಉಳ್ಳ ಹುಡ್ಗ ಸುಳ್ಳು ಹೇಳ್ತಾ ಇದ್ದಾನೆ ಅಂತ.
ಹಾಂ ಹಾಂ ಆವಾಗ ನಮ್ಮ ತಂದೆಯವ್ರು ಹೇಳೋರು, ನೀನು ಹೋಟ್ಲಲ್ಲಿ ಕೂಡ್ಸ್ಕೊಂಡು ಮಾತಾಡ್ಕೊ, ಅವರಿಗೆ ಮನೆಗೆ ಅಂದರೆ ಪಿ ಜಿ ಕರ್ಕೊಂಡೋಗ್ಬೇಡ. ಯಾಕಂದ್ರೆ ಪಿ ಜಿ ಅಂತಂದರೆ ಹೆಂಗಂದ್ರೆ ನಾನು ಫುಲ್ ಎಲ್ಲ ಸ್ಕ್ರಾಪ್ ಇಟ್ಕೊಂಡೆ. ಯಾಕಂದರೆ ಒಂದು ಬಾಕ್ಸ್ ನೀವು ಬಿಸಾಕ್ತೀರ, ಸೊ ಬಾಕ್ಸನ್ನು ನಾನೇನು ಮಾಡ್ತೀನಿ, ನನಗೆ ಅದು ಯೂಸ್ ಆಗುತ್ತೆ. ನಾನು ಬಾಕ್ಸಲ್ಲಿ ಏನೇನೋ ಪ್ರಾಜೆಕ್ಟ್ಗಳು ಮಾಡ್ತಿದ್ದೆ. ಈಗ ಒಂದು ಹೇಳಬೇಕಂತಂದರೆ ಇದು ನೋಡಿ, ಇದು ಬಾಕ್ಸಲ್ಲೇ ಬಿಲ್ಡ್ ಮಾಡಿರೋದು, ಯಾರೋ ಒಬ್ಬರು ಬಾಕ್ಸ್ ಬಿಸಾಕಿದ್ದು ವೇಸ್ಟು ಈ ಹಾಂ ನಾನು ಅದರಿಂದ ಬಿಲ್ಡ್ ಮಾಡ್ತಿದ್ದೆ.
ವೇಸ್ಟ್ ಬಾಕ್ಸ್ ನಾವಿವಾಗ ಫಾರ್ ಎಕ್ಸಾಂಪಲ್ ಅಮೆಝಾನಿಂದ ಏನಾದ್ರು ತಗೊಬರ್ತೀವಲ್ಲ, ಅದ್ರ ಬಾಕ್ಸಲ್ಲಿ ಈ ಥರ ರೆಡಿ ಮಾಡಿದ್ರಾ?
ಹೌದು, ಇದು ಇವಾಗ ನೀವು ಪೆಪ್ಸಿನೋ ಏನೋ ಕುಡಿದು ಬಿಸಾಕ್ತೀರಾ, ಕ್ಯಾಪ್ ತೊಗೊಳ್ತಿದ್ದೆ, ಇದನ್ನು ಅಷ್ಟೇ, ಇದನ್ನು ವೇಸ್ಟ್, ಇದು ಪೆಪ್ಸಿ ಟಿನ್ನು.
ಓಕೆ
ಇದು ನಿಮ್ಗೆ ಹೇಳ್ಬೇಕಂದ್ರೆ ಒಂದು ನಗು ಬರುತ್ತೆ ನಿಮಗೆ. ಈ ಪೆಪ್ಸಿ ಟಿನ್ನನ್ನು ನನ್ನ ಸ್ಕ್ರ್ಯಾಪಲ್ಲಿ ಸಿಗುತ್ತೆ ಅಂಥೇಳಿ ಗೊತ್ತಿರಲಿಲ್ಲ.
ಓಕೆ,
ನಾನು ಬೆಳಿಗ್ಗೆ ಐದು ಗಂಟೆ ವಾಕಿಂಗ್ ಎದ್ದು ಬರೀ ನೆಲ ನೋಡ್ಕೊಂಡು ಹೋಗೋರು, ಎಲ್ಲಿ ಬಿದ್ದಿರುತ್ತೆ ನಮ್ಮ ಐಟಮ್ಗಳು ಅಂತಂದ್ಬಿಟ್ಟು.
ಅಂದರೆ ಕಸ ಕಸನೇ ರಸ ನಿಮಗೆ.
ಕಸ. ಹೌದು. ಸೊ ಇದನ್ನು ಒಂದು ದಿವಸ ಬೆಳಿಗ್ಗೆ ಒಂದು ಆರು ಗಂಟೆ ಟೈಮಲ್ಲೇನೋ ವಾಕಿಂಗ್ ಒಂದು ಗುಂಪು ಗುಂಪು ಇದು ಗುಂಪು ಹೋಗುತ್ತೆ, ನಾನು ಕೈಯಲ್ಲಿ ಹಿಡ್ಕೊಂಡ್ ಬರ್ತಿದ್ದೆ. ಅವರೆಲ್ಲ ಏನೋ ಅನ್ಕೋತಾರೆ ಅಂತ ಸ್ಟೈಲಾಗಿ ಹಿಡ್ಕೊಂಬಂದಿದ್ದೆ. ನೀವು ನಂಬೋದಿಲ್ಲ, ಇವ್ನು ಯಾವ ಹುಚ್ಚು ನನ್ನ ಮಗನಪ್ಪ ಬೆಳಿಗ್ಗೆ ಕೂಲ್ ಡ್ರಿಂಕ್ಸ್ ಕುಡ್ಕೊಂಡು ಹೋಗ್ತಾನಲ್ಲ ಅಂತ ಅವ್ರು ಅಂದಿದ್ದು ನನ್ನ ಕಿವಿಗೆ ಬಿದ್ದಿತ್ತು.
ಓಕೆ,
ಬಟ್ ನಾನು ಯಾರೋ ಕುಡಿದು ಬಿಸಾಕಿದ್ದನ್ನು ಬಾಟ್ಲನ್ನ ಎತ್ತಕೊಂಬರ್ತಿದ್ದೆ. ಸೊ ಅದು ಬಂದುಬಿಟ್ಟು ಈ ಥರ ಎಲ್ಲ ಪ್ರಾಜೆಕ್ಟ್ ಮಾಡ್ತಿದ್ದೆ. ಇವನು ಅಷ್ಟೇ.
ಎಷ್ಟು ದಿನ ಬೇಕಾಗುತ್ತೆ ಈ ಥರ ಪ್ರಾಜೆಕ್ಟ್ ಮಾಡಲಿಕ್ಕೆ?
ಇದು ಎಲ್ಲ ಹೌದೌದು ಹೌದೌದು.
ನಿಮ್ಮದೇ ಇದೆಲ್ಲ ನಿಮ್ಮದೇ ಐಡಿಯಾಲಜಿ.
ಸೊ
ಇದನ್ನ ಮಾಡಿ ನೀವು ರಿಮೋಟ್ ಕಂಟ್ರೋಲ್ ಮುಖಾಂತರ ಏನು?
ಇದು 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 ವಿತೌಟ್ ರಿಮೋಟು.
ಓಕೆ.
ಸಿ, ಇವಾಗ ಏನಾಗುತ್ತೆ, ಒಂದು ಪ್ರಾಜೆಕ್ಟ್ ಮಾಡಬೇಕಂದ್ರೆ ಥಿಂಕಿಂಗಲ್ಲೇ ನಮ್ಗೆ ಟೈಮ್ ತುಂಬ ಹೋಗುತ್ತೆ. ಸೊ ಅಂದರೆ ಇವಾಗ ಈ ಥರನೇ ಬರಬೇಕು, ಇಲ್ಲ ಈ ಥರನೇ ಬರಬೇಕು, ಈ ಥರನೇ ಅಂತ ಅನ್ನೋದಕ್ಕೆ ತುಂಬ ಟೈಮ್ ಹೋಗೋದು. ಮಾಡೋದಕ್ಕೆ ಭಾಳ ಆದರೆ ಒಂದು ಟೂ ತ್ರೀ ಅವರ್ಸ್ ಹೋಗ್ಬೋದೇನೋ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಟ್ ಥಿಂಕಿಂಗ್ ಮಾಡ್ತೇವಲ್ವ, ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಥಿಂಕಿಂಗ್ ಮಾಡ್ತಾನೆ ಒಂದು ಜಸ್ಟ್ ಒಂದು ಇಮ್ಯಾಜಿನೇಷನ್ ಅಂತ ಹೇಳ್ತೇವಲ್ಲ, ಅದು ನಮ್ಮ ಕಣ್ಣಿಗೆ ಹಿಂಗೆ ಕಾಣಿಸ್ಬೇಕು, ಓಕೆ, ಅದರಲ್ಲಿ ನಮ್ಗೆ ಈಗ ಒಂದು ವಿಜುವಲೈಸೇಷನ್ ಮಾಡ್ಕೊಳ್ಬೇಕಂದ್ರೆ ಇದನ್ನು ಚೆನ್ನಾಗಿ ಕಾಣಿಸ್ತಿಲ್ಲ, ಈಗ ಇದನ್ನ ಯಾಕೆ ಬೇರೆ ಕಲರೇ ಹಾಕೋಬೇಕಲ್ಲ ಅಂಥೇಳಿ ಈ ಥರ ಎಲ್ಲ.
ಹ್ಮ್
ಸೊ ಆ ಥರ ಟೈಮಲ್ಲೇ ನಮಗೆ ಜಾಸ್ತಿ ಟೈಮ್ ಹೋಗೋದು. ನೀರಲ್ಲಿ ಇದು ಬೋಟ್ ಇದೆ ಆ್ಯಕ್ಚುಲಿ ಹೇಳಬೇಕಂದ್ರೆ.
ಇವ್ರು ಏನೇನಪ್ಪ ಮಾಡ್ತಾರೆ. ಇದು ಬೋಟ, ವೇಸ್ಟು ಪೆಪ್ಸಿ ಬಾಟಲಲ್ಲಿ ನೋಡಿ ಬೋಟ್ ಮಾಡಿದ್ದಾರೆ.
ಇದು ಬೋಟ್, ಹೌದು ಹೌದು, ಏರ್ ಬೋಟ್ ಇದು. ಚಿಕ್ಕ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಈ ಥರದ್ದೆಲ್ಲ.
ಓಕೆ, ಇದನ್ನ ಬೋಟಲ್ಲಿ ನೀವು ಅಂದರೆ ನೀರಲ್ಲಿ ಬೋಟ್ ಥರ ಇದು ಮಾಡಿ ಅದನ್ನು ವಿಡಿಯೋ ಮಾಡಿ ಅದನ್ನು ಎಡಿಟಿಂಗ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದು.
ಹಾಂ ಹೌದು ಹೌದು, ಯೂಟ್ಯೂಬ್ಗೆ ಹಾಕೋದು. ಹಾಂ, ಇದು ಬಂದು ಇದು ತುಂಬ ಕಡಿಮೆ ಓಡಿದೆ.
ಎಷ್ಟು ವ್ಯೂಸ್ ಬಂತಿದೆ?
ಬಟ್ ಇದು ಆದ ತಕ್ಷಣ ಬಂದುಬಿಟ್ಟು ಇದು ಎಲ್ಲನೂ ಇಂಡಿವಿಜುವಲ್ ಆಗಿ ವೀಡಿಯೋಗಳು ಇರೋದು.
ಓಕೆ.
ಇದನ್ನೆಲ್ಲ ಸೇರಿಬಿಟ್ಟು ಆಮೇಲೆ ವ್ಯೂಸ್ ಕಡಿಮೆ ಇದೆ ಅಂಥೇಳಿ ಒಂದು ಮರ್ಜ್ ಮಾಡಿರೋದು ಫಸ್ಟ್ ವೀಡಿಯೋ.
ಹ್ಞೂ
ಇದನ್ನೇ ಬಂದುಬಿಟ್ಟು ಏಯ್ಟಿ ಏಯ್ಟ್ ಮಿಲಿಯನ್ ಇವಾಗ ವ್ಯೂಸ್ ಬಂದಿರೋದು ಯೂಟ್ಯೂಬಲ್ಲಿ, ಹೈಯೆಸ್ಟ್ ವ್ಯೂಸ್ ನನ್ನ. ಸೊ ಅಂದರೆ ನಿಮಗೆ
ಏಯ್ಟಿ ಸೆವೆನ್ ಮಿಲಿಯನ್ನು, ಏಯ್ಟಿ ಸೆವೆನ್ ಅಂದರೆ ಕೋಟಿ ದಾಟ್ತಲ್ಲ, ಎಂಟು ಪಾಯಿಂಟ್ ಎಂಟು ಕೋಟಿ.
ಹಾಂ ಹೌದು ಹೌದೌದು ಹೌದೌದು ಹ್ಞೂ ಆ ಥರ.
ಓಕೆ, ಎಂಟು ಪಾಯಿಂಟ್ ಎಂಟು ಕೋಟಿ ವೀಕ್ಷಣೆ ಪಡೆದಂಥ ವೀಡಿಯೋಸ್ ಇದು.
ಸೊ
ಆ ವೀಡಿಯೋಸ್ ಅದು ವೇಸ್ಟಾಗಿ ಬಿಸಾಕಿದಂಥ ವಸ್ತುಗಳಿಂದ ಮಾಡಿದಂಥ ಅದ್ಭುತ ಕ್ರಿಯೇಷನ್ನು. ಹಾಗಾಗಿ ದತ್ತ ಅವರು ಇವಾಗ ಫೇಮಸ್ ಅಪ್ಪ ಯೂಟ್ಯೂಬಲ್ಲೆಲ್ಲ ಅವಾಗಲಿಂದಲೇ. ಹಾಂ, ಇದಾದ ನಂತರ ನೀವು ನಿಮ್ಮ ಅಣ್ಣನ ಸಜೆಷನ್ ಎಲ್ಲ ಕೇಳ್ಕೊಂಡು ಇವಾಗ ಹ್ಯಾಶ್ ಟ್ಯಾಗು, ಟ್ಯಾಗ್ಸು, ಯೂಟ್ಯೂಬ್ಗೆ ಒಂದು ವೀಡಿಯೋಸ್ ಪಾಪಪ್ ಆಗಬೇಕು ಅಂತ ಹೇಳಿದ್ರೆ ಇಂತಿಷ್ಟು ವರ್ಡ್ ಎಲ್ಲ ಡಿಸ್ಕ್ರಿಪ್ಷನ್ ಎಲ್ಲ ಬರಿಬೇಕಲ್ಲ, ಅದೆಲ್ಲ ನಾಲೆಡ್ಜ್ ಎಲ್ಲ ಸಿಕ್ಕಿದ್ದು ನಿಮ್ಮ ಅಣ್ಣನಿಂದಲೇ.
ಹೌದೌದು ಹೌದು ಹಾಂ ಹೌದು. ಅದು ಹೋಗ್ತಾ ಹೋಗ್ತಾ ಅವರಿಂದನೂ ಸಿಕ್ತು. ಆಮೇಲೆ ನಾನು ಓವರ್ ಟೈಮ್ ಯಾವಾಗ ಸ್ಪೆಂಡ್ ಮಾಡೋಕ್ಕೆ ಶುರು ಮಾಡ್ದೋ ಅವಾಗ ರಿಸರ್ಚ್ ಅಂತ ಅಂದರೆ ನಾವು ಓವರ್ ಟೈಮು ರಿಸರ್ಚಲ್ಲೇ ಟೈಮ್ ಹಾಕ್ತಿದ್ದೆ ನಾನು. ಸೊ ಅದನ್ನು ನಾವು ಇವಾಗ ನೋಡಿ, ಈಗ ಒಂದು ಫುಲ್ ಟೈಮ್ ಅಂತ ತಂದಾಗ ನಮ್ಗೆ ಅದು ಟೈಮ್ ಓವರಾಗಿ ಸ್ಪೆಂಡ್ ಮಾಡ್ತಿರ್ಬೇಕಂದ್ರೆ ಒಂದು ಸ್ಲೋ ಆಗಿ ಎಜುಕೇಷನ್ ಬರುತ್ತೆ. ಈಗ ನನಗೆ ಏನಾಗಿದೆ ಅಂತಂದರೆ ನಾನು ತುಂಬ ಸ್ಲೋ ಹೇಳಬೇಕಂದ್ರೆ ನಾನು ಆ್ಯಕ್ಚುಲಿ ತುಂಬ ಸ್ಲೋ ಆಗಿ ಪಿಕಪ್ ಆಗಿರೋದು. ಸೊ ಕಲಿಯೋದನ್ನು ತುಂಬ ಸ್ಲೋನೇ. ಈಗ ನೀವು ಈಗ ಬಂದುಬಿಟ್ಟು ಸಡನ್ನಾಗಿ ಬಂದುಬಿಟ್ಟು ಈ ಸ್ಪೆಲ್ಲಿಂಗ್ ಬರೀ ಅಂತಂದರೆ ನನಗೆ ಬರಲ್ಲ. ನಾನು ಏನು ಮಾಡ್ತೀನಿ, ಮೊಬೈಲಲ್ಲಿ ವಾಯ್ಸ್ ರೆಕಾರ್ಡ್ ಆನ್ ಮಾಡಿಬಿಟ್ಟು ಕಾನ್ಸೆಪ್ಟ್ ಅಂತ ಅಲ್ಲಿ ಹೊಡೆದು ಅಲ್ಲಿಂದ ಸ್ಪೆಲ್ಲಿಂಗು ಮಿಸ್ಟೇಕ್ ಆಗಿದ್ದರೆ ಇಲ್ಲಿ ಕರೆಕ್ಷನ್ ಮಾಡ್ಕೊಳ್ಳೋದು.
ಓಕೆ.
ಇವತ್ತಿಗೂ ಕೂಡ ನನಗೆ ಅಷ್ಟು ಬರೋದಿಲ್ಲ. ಸೊ ನನ್ನ <laughs> ಮೊಬೈಲ್ ಇಲ್ಲ ಅಂತಂದರೆ ಆ ಥರ ಆಗಲ್ಲ. ಸೊ
ಓ, ಹಂಗಾರೆ ಇದು my first flying concept car in YouTube. ಅಂದರೆ ಕಾರನ್ನು ಫ್ಲೈ ಮಾಡಿದ್ರಾ ನೀವು?
ಸೊ ಇದನ್ನು ಆ್ಯಕ್ಚುಲಿ ಬಂದುಬಿಟ್ಟು ಕಾನ್ಸೆಪ್ಟ್ ಕಾರು, ಇದು ಫ್ಲೈ ಆಗಲ್ಲ, ಬರೀ ನಿಮ್ಗೆ ಏನಂತಂದರೆ ಲುಕ್ಕಲ್ಲಿ ನಿಮಗೆ ಫ್ಲೈಯಿಂಗ್ ಕಾರ್ ಥರ ಕಾಣಿಸುತ್ತೆ. ಸೊ ಇದನ್ನು ಕೂಡ ಇದು ಇದು ನನ್ನ ಮೇಲೆ ಹಾಕಿರೋದು ಟಿನ್ನು.
ಇದೇ ಪೆಪ್ಸಿ ಟಿನ್ನು. ಈಗ ಈ ಪ್ರಾಜೆಕ್ಟ್ನ ಮುಗಿಸ್ದೆ, ಈ ಬಾಟ್ಲ್ ನಾನು ಬಿಸಾಕಲ್ಲ, ಇದು ಟಿನ್ ಬಿಸಾಕಲ್ಲ. ಸೊ ಅದನ್ನು ಹಾಗೆ ಇಟ್ಕೋತೀನಿ. ಇವಾಗ ನಾನು ಅದನ್ನೇ ಇಲ್ಲಿ ಕಟ್ ಮಾಡಿಬಿಟ್ಟು ಪ್ರೊಪೆಲ್ಲರ್ ನಂತರ ಯೂಸ್ ಮಾಡ್ಕೊಂಡು, ಪ್ರೊಪೆಲ್ಲರ್ ಫ್ಯಾನ್ ಬರುತ್ತೆ ಅಂತ ಹೇಳ್ತಿರಲ್ಲ ಆ ಥರ.
ಓಕೆ ಓಕೆ
ಸೊ ಈ ಕಾರ್ದು ಆ್ಯಕ್ಚುಲಿ ಕಾನ್ಸೆಪ್ಟ್, ಈ ಕಾರ್ದು ಏನತ್ತಂದರೆ ಸ್ಟೋರಿ, ಈ ಕಾರ್ ತೊಗೊಳೋಕ್ಕೆ ನಾನು ಆಲ್ಮೋಸ್ಟ್ ಅಲ್ಲೊಂದು ಸಿಕ್ಸ್ ಮಂತ್ ವೆಯ್ಟ್ ಮಾಡಿರ್ಬೇಕೇನೋ.
ಈ ಕಾರ್ ತಗೊಳಕ್ಕೆ ಟಾಯ್ಸ್ ಕಾರ್ ತಾನೇ?
ಹೌದು, ಈ ಹೌದು.
ಹ್ಞೂ.
ಸೊ ಅವಾಗ ಸಿಕ್ಸ್ ಥರ್ಟಿ ರುಪೀಸ್ ಆ ಕಾರ್ ಪ್ರೈಸು. ಬಟ್ ನನಗೆ ಅಷ್ಟು ದುಡ್ಡು ಹಾಕಬೇಕಾ ಅಂತೇಳಿ ಯೋಚನೆ ಶುರುವಾಗಿದ್ದು ಅವಾಗ. ಬಟ್ ನಾನು ಯೂಟ್ಯೂಬಲ್ಲಿ ಫಸ್ಟ್ ವೀಡಿಯೋ ಹೈಯೆಸ್ಟ್ ಕ್ಲಿಕ್ ಆಗಿ ಶುರು ಮಾಡೋದೇ ಇಲ್ಲಿಂದ. ಸೊ ಇಲ್ಲಿಂದ ನೀವು ನೋಡ್ತಿರ್ಬೋದು ಎಲ್ಲ ಫ್ಲೈಯಿಂಗಿಂದನೇ ಆಲ್ಮೋಸ್ಟ್ ಅಲ್ಲೂ ನಂದು ಇದು ಆಗಿರೋದು. ಬಟ್ ಇದೇ ಕಾರ್ ದುಡ್ಡಲ್ಲೇ ನಾನು ಬಿ ಎಮ್ ಡಬ್ಲ್ಯೂ ತೊಗೊಂಡಿರೋದು. ಸೊ ಈ
ಆರುನೂರ ಐವತ್ತು ರೂಪಾಯಿ ಕೊಟ್ಟು ಕಾರ್ ತಗೊಂಡು ವೇಸ್ಟ್ ಆಗಿದ್ದಂಥ ಪೆಪ್ಸಿ ಬಾಟಲಲ್ಲಿ ಈ ಥರ ಎಲ್ಲ ರಾಕೆಟ್ ಥರ ಮಾಡಿ ಪ್ರೊಪೆಲ್ಲರ್ ಎಲ್ಲ ಮಾಡಿ ಯೋಚನೆ ಮಾಡಿ ಮಾಡಿ ಇದನ್ನೆಲ್ಲ ಮೇಕಿಂಗ್ ಮಾಡೋಕ್ಕೆ ಎಷ್ಟು ಟೈಮ್ ತಗೊಂಡ್ರಿ?
ಪ್ರೊಪೆಲ್ಲರ್ ಒಂದು ಫಿಫ್ಟೀನ್ ಡೇಸ್ ಅಂದ್ಕೊಳ್ಳಿ. ಅಂದರೆ ನಾನು ಮತ್ತೆ ಹೇಳ್ತಿದ್ದೀನಲ್ಲ, ಮೇಕಿಂಗ್ ಮಾಡೋಕ್ಕೆ fifteen days.
One fifteen fifteen days.
ಯೋಚನೆ ಮಾಡೋದಕ್ಕೇ ತುಂಬ ಟೈಮ್ ತೊಗೊಳ್ತೇವೆ ಇದಕ್ಕೆ. ಅಂದರೆ ಈ ಪ್ರಾಜೆಕ್ಟ್ ಮಾಡೋಕ್ಕೆ ನಮಗೊಂದು ಹಾಫ್ ಡೇ ಅಂದ್ಕೊಳ್ಳೋಣ, ಬಟ್ ಪ್ರತಿದಿನವೂ ಈ ಥರ ಯಾಕೆ ಮಾಡಬಾರ್ದು, ಈ ಥರ ಯಾಕೆ ಆಗಬಾರ್ದು, ಅದು ಈ ಥರ ಮಾಡಬೇಕಲ್ವ. ಈಗ ಯೂಟ್ಯೂಬಲ್ಲಿ ಇಲ್ಲದೆ ಇರೋದು ಮಾಡಿದ್ರೇ ವ್ಯಾಲ್ಯೂ. ಸೊ ಫಸ್ಟ್ ನಾನೇ ಯೂಟ್ಯೂಬಲ್ಲಿ ಫ್ಲೈಯಿಂಗ್ ಕಾನ್ಸೆಪ್ಟ್ ಕಾರ್ ಅಂತ ಮಾಡಿರೋದು, ಅಂದರೆ ಟಾಯ್ದಲ್ಲಿ,
ಇಡೀ ಇಂಡಿಯಾದಲ್ಲ ಅಥವಾ ಇಡೀ ಗ್ಲೋಬಲಿ?
ಗ್ಲೋಬಲ್ ಗ್ಲೋಬಲಲ್ಲಿ. ಸೊ ಅದು ಆದ ತಕ್ಷಣ ರಿಯಲ್ ಫ್ಲೈಯಿಂಗ್ ಕಾರೆಲ್ಲ ಮಾಡಿದ್ದಾರೆ, ಬಟ್ ಟಾಯ್ ಕಾನ್ಸೆಪ್ಟ್ ಕಾರಲ್ಲಿ ಮಾಡಿದ್ದು ನಾನು.
ಕಾನ್ಸೆಪ್ಟ್
ಸೊ ಹಾಗಾಗಿ ನನ್ನ ಆಲ್ಮೋಸ್ಟ್ ಅಲ್ಲೂ ಫ್ಲೈಯಿಂಗಿಂದನೇ ಇದು ಆಗಿರೋದು.
ನೆಕ್ಸ್ಟ್ ಎಲ್ಲ ಫ್ಲೈಯಿಂಗೇ ಆಯಿತು.
ಹೌದು,
ಎಷ್ಟು ಎಷ್ಟು ರೆವಿನ್ಯೂ ಬಂತು ಈ ಕಾರಿಂದ?
ಈ ಕಾರಿಂದ ಒಂದು ಏಯ್ಟೀನ್ ಲ್ಯಾಕ್ ಬಂದಿದೆ. ಅದರಲ್ಲಿ ಒಂದು ಫಿಫ್ಟೀನ್ ಕೊಟ್ಟು ಗಾಡಿ ತಗೊಂಡೆ.
ಓಕೆ, ಅಂದರೆ ಎಷ್ಟು ದಿನಕ್ಕೆ ಎಷ್ಟು ವೀಕ್ಷಣೆ ಆಯಿತು?
ಸೊ ಇದು ಬಂದುಬಿಟ್ಟು ಟ್ವೆಂಟಿ ಸಿಕ್ಸ್ ಮಿಲಿಯನ್ ಏನೋ ಓಡಿದೆ. ಬಟ್ ಈ ಕಾರ್ ಬಂದುಬಿಟ್ಟು.
ಎಲ್ಲಿದೆ ಆ ಕಾರ್? ಇನ್ನೂ ಇಟ್ಕೊಂಡಿದ್ದೀರಾ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.